ನಮಸ್ಕಾರ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ. ನಮಸ್ತೆ ಅಣ್ಣ.
ಸೊ ಗೋವಿಂದಣ್ಣ, ಈಗ ಕೆಲವು ಕಡೆ ಯಾವುದೋ ಒಂದು ವಿದ್ಯೆಗಳು ಮೊದಲಿದ್ವು, ಈಗ ಈಗಲೂ ಇದ್ದಾವೆ, ಬಟ್ ಕಷ್ಟ ಕಾಣಿಸ್ತಾ ಇಲ್ಲ. ashariravani ಅಂತ ಎಲ್ಲೋ ಯಾರೋ ಯಾರೋ ಮಾತಾಡಿದ್ರು, ನಮ್ಗೆ ಈ ವಿಚಾರ ಹೇಳಿದ್ರು.
ಹ್ಞೂ
ashariravani ಕೆಲವೊಂದಷ್ಟು ವ್ಯಕ್ತಿಗಳು ಮಾತಾಡುವಂಥದ್ದು. ಅಶರೀರವಾಣಿನಲ್ಲಿ ದೈವಗಳು ಕೂಡ ಮಾತಾಡ್ತವೆ. ಇದು daivavani ಅನ್ಬೋದು.
ಹ್ಞೂ
ದೈವಗಳು ಕೂಡ ಕೆಲವು ವಿಚಾರಗಳು ಹೇಳ್ತವೆ. ಸೊ ಈ ಥರದ್ದೊಂದು ಎಲ್ಲೋ ಕೆಲವೊಂದಷ್ಟು ವಿಚಾರಗಳನ್ನ ಯಾವುದೋ ಒಂದು ಶಕ್ತಿಗಳು ನಮಗೆ ತಿಳಿಸೋ ಅಂಥ ಘಟನೆಗಳಾಗ್ತವೆ. ಕೆಲವೊಂದಷ್ಟು ನಿಮಗೂ ಕೂಡ ಅನುಭವಕ್ಕೆ ಬಂದಿದೆ. ಕೆಲವು ಸಿದ್ಧಿ ಸಾಧನೆಗಳ ಟೈಮ್ನಲ್ಲಿ ಕೆಲವೊಂದಷ್ಟು ವಿಚಾರಗಳು ನಿಮ್ಮ ಗಮನಕ್ಕೆ ಬಂದಿರೋದನ್ನು ತಿಳಿಸಿದ್ದೀರಿ. ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಇದಕ್ಕೆ ನಮಸ್ತೆ ವೀಕ್ಷಕರೇ. ಇದನ್ನು ashariravani, akashavani, daivavani ಈ ಮೂರು ವಾಣಿಗಳಲ್ಲಣ್ಣ.
ಹಾಂ
ಈ ashariravani ಅಂದರೆ ಒಂದು ಸತ್ಯವಾದ ಮುಂದೆ ನಡೆಯೋ ಘಟನೆಗಳು.
ಹ್ಞೂ ಹ್ಞೂ
ಮುಂದೆ ಇಂಥ ದಿನಗಳಲ್ಲಿ, ಇಂಥ ದಿನಮಾನಗಳಲ್ಲಿ ಇಂಥದ್ದೊಂದು kalagnana ಅಂತ ಹೇಳ್ತೀವಿ.
ಹಾಂ ಹ್ಞೂ
kalagnana ಅಂತೇಳಿ. ಈ kalagnana ಯಾವಾಗಪ್ಪ ಇದೆಯಲ್ಲ, ಜನ ಪ್ರಳಯ ಆಕತೆ, ಮುನ್ಕಾಕತೆ ಅಂತಾರೆ.
ಹೌದು.
ಆ ಥರ ಏನೈತೆ ಇದು ashariravani ನುಡಿತೈತಿ.
ಹ್ಞೂ
ಮುಂದಿನ ಭವಿಷ್ಯನ ಮುಂದೆ ಇಂಥದ್ದೊಂದು ದಿನ ಇಂಥದ್ದೇನಿಂದ ಹಿಂಗಾಗತ್ತೆ, ಆ ಎಚ್ಚರಿಕೆ ತಪ್ತಾ ಇದ್ದರೆ ನೀವೊಂದಿಷ್ಟು ಎಚ್ಚರಿಕೆಯಿಂದ ಬಾಳಕ್ಕೆ ಒಂದು ನೀನು ಏನು ಮಾಡೋಕೆ ಅದಕ್ಕೊಂದು ashariravani ಅಂತ ನಾವು ಕರಿತೀವಿ.
ಹ್ಞೂ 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 ಓಕೆ.
ಈ daivavani, ಈ ದೈವವಾಣಿನ ತಕ್ಕದನ್ನು ನಾನು ಅರ್ಥಕೊಂಡು ನನ್ನ ಕುಟುಂಬನ ಏನೈತೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಬೆಳೆಸ್ಕೊಂಡು ನನ್ನ ಗ್ರಾಮ ಮತ್ತು ನನ್ನ ನಾಡನ್ನ ಇದನ್ನು ಒಂದು ಸಮುದಾಯ ಏನೈತೆ ಒಂದು ಸಮತೋಲನವಾಗಿ ಒಂದು ಬೆಳೆಸ್ಕೊಂಡು ಹೋಗೋಕ್ಕೆ ಒಂದು ನಾವು ಏನು ತಿಳ್ಕೊಂಡಿದ್ದೇವೆ, ಬುದ್ಧಿ ನಮಗೇನು ಪರಮಾತ್ಮ ಕೊಡ್ತಾವನಲ್ಲ, ಆ ದೈವವಾಣಿಯಿಂದ ನಮಗೇನು ತಿಳಿಸಿರ್ತಾನಲ್ಲ, ಅದನ್ನೇನೈತೆ ಒಂದು ಸಮತೋಲನ ನಡೆಸ್ಕೊಂಡು ಹೋಗೋದು daivavani.
ಹ್ಞೂ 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 ಓಕೆ.
ಏ ಅವನ ಮೈ ಮೇಲೆ ದೇವ್ರು ಬತ್ತಾಯ್ತ ಕಣಪ್ಪ, ಅದನ್ನು ದೇವರು ಅನ್ನತಕ್ಕದ್ದು ನುಡಿತೈತೆ, ಅದು ದೈವ ಮನ್ಸು ಅವನೇನೋ ಒಂದಿಷ್ಟು ವಿಚಾರಣೆ ಕೊಡ್ತಾನೆ ಅಂತಂದಾಗ ಆ ವಿಚಾರಣೆನ ತಕ್ಕದನ್ನು ಪಾಲಿಸ್ಕೊಂಡು ಹೋದಾಗ ಆ ವಿಚಾರಣೆನ ತಕ್ಕದನ್ನು ಒಂದು ಪಾಲಿಸಿ ಏನೈತೆ ಅದರ ಫಲಾಫಲಗಳನ್ನ ಅನುಭವಿಸ್ತಾರೆ.
ಹ್ಞೂ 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 ಹ್ಞೂ
ಅದನ್ನೇನೈತೆ ವಿರುದ್ಧ ಮಾಡ್ಕೊಂಡು ಅದನ್ನು ದ್ವೇಷಿಸಿದಾಗ ಅದರಿಂದನ ದುಷ್ಪರಿಣಾಮಗಳನ್ನ ಅನುಭವಿಸ್ತಾರೆ.
ಹ್ಞೂ ಹ್ಞೂ
ಇದು daivavani. daivavani ಅನ್ನತಕ್ಕದನ್ನೇನೈತೆ ಅಂದರೆ ಇದರಲ್ಲಿ ವರ್ತಮಾನ ಭವಿಷ್ಯ ಕಾಲ ಇದನ್ನೇನೈತೋ ಈ ಥರ ನಮಗೇನೈತೆ ಬರ್ತಾವಲ್ಲ ಭೂತಕಾಲಗಳಲ್ಲಿ, ಇದು ಏನೈತೆ ಇವು ಆಕಾ ashariravani, akashavani, ಇದನ್ನು daivavani, ಇವು ಒಂದು ಈ ಥರ ಅನ್ನೋ ಪರಿವರ್ತನೆಗಳಿದು.
ಭೂತಕಾಲ. ಓಕೆ.
ಬೇಸಿಗೆ, ಮಳೆಗಾಲ, ಇದು ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಅಂತ ಈ ಕಾಲಗಳು ಯಾವ ರೀತಿ ಬರ್ತಾವಲ್ಲ, ಆ ಕಾಲಕ್ಕೆ ತಕ್ಕನಾಗ ಏನೈತೆ ಇವು ashariravani, daivavani ಮತ್ತು ಇದು akashavani, ಈ ಮೂರು ಒಂದೊಂದು ಕಾಲುಗಳಲ್ಲಿ ಬರ್ತವೆ ಇವು.
ಮೂರು ಕಾಲ, ಮೂರು ಮೂರು ಹಂತಗಳು. ಹ್ಞೂ. akashavani.
ಇದಕ್ಕೆ ಯಾರು ನಾವು ಸಬ್ಜೆಕ್ಟ್ ಮಾಡ್ಕೊಂಡಿದ್ವು ಇದನ್ನು?
ಹ್ಞೂ.
ಅವರೇ ಮೊದಲಿಂದ ಮೇಲೆ ಸಬ್ಜೆಕ್ಟ್ ಮಾಡಿದ್ರಲ್ವ ಇದನ್ನ.
ಹೌದು.
ಹಿಂಗೆ daivavani ಅನ್ನತಕ್ಕದನ್ನು ಯಾವ ರೀತಿ ದುಡಿಸ್ತದೆ ಅಂದರೆ, ಒಂದು ಗ್ರಾಮ ಅನ್ನತಕ್ಕದನ್ನು, ಒಂದು ಊರನ್ನ ಒಂದು ಪ್ರಚಲಿತ ಒಂದು ಕುಟುಂಬನ ನೊಂದು ಬೆಂದವ್ರಿಗೆ ಏನೈತೆ ಒಂದು ವಿಚಾರಣೆ ತಿಳಿಸ್ಕೊಂಡು ಹೋಗೋದನ್ನ ಒಂದು ನೇನು ನುಡಿ ಕೊಟ್ಕೊಂಡು ಆ ದೇವಸ್ಥಾನದೊಳಗೆ ಏನೈತೆ ಆ ದೇವರು ಆ ಪ್ರಾಂತ್ಯ ಕ್ಷೇತ್ರದೊಳಗೆ ಏನೈತೆ ದೈವ ಅನ್ನತಕ್ಕದ್ದು ಅವ್ರ ವಿಚಾರಣೆ ಕೊಟ್ಕೊಂಡು ಹೋಗುತ್ತೆ ಅದು.
ಹ್ಞೂ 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 ಹ್ಞೂ
ಅಲ್ಲಿ ಸರಿ ತಪ್ಪುಗಳನ್ನ ಮತ್ತು ಅಲ್ಲಿ ಒಂದು ಕ್ಷೇತ್ರಗಳನ್ನ ಇಂಪ್ರೂವ್ಮೆಂಟ್ಗೆ ಮತ್ತು ಒಂದು ಅಲ್ಲಿ ಊರು ಗ್ರಾಮ ಬೆಳವಣಿಗೆಗೆ ಯಾವ ರೀತಿ ಒಂದು ಚೈತನ್ಯ ಕೊಡೋದು daivavani ಆಗುತ್ತಣ್ಣ ಅದು.
ಹ್ಞೂ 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 ಹ್ಞೂ
ಇದು ashariravani ವರ್ತಮಾನ ಕಾಲ ಅನ್ನೋದು ಮುಂದೆ ಬರೋದನ್ನ ತಿಳಿಸ್ಕೊಡುತ್ತೆ.
ಹ್ಞೂ
ಮುಂದಿಂಥ ಆಪತ್ತು ಬರ್ತಾ ಇದೆ, ಇಂಥದ್ದು ಆಪತ್ತಿಗೆ ನೀನು ತುತ್ತಾಗ್ತಾ ಇದೆಯಾ, ಈ ದೇಶ ಇಲ್ಲ ಈ ನಾಡು ಇಲ್ಲ ಅಂದ್ರೆ ಒಂದು ಜಿಲ್ಲೆ ಇಲ್ಲ ಒಂದು ಊರು ಸರ್ವನಾಶ ಆಗುತ್ತೆ.
ಹ್ಞೂ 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 ಹಾಂ, ಸೂಚನೆ ಕ ಗೊತ್ತಾಗುತ್ತೆ,
ಸೂಚನೆ ಇದು ತೋರಿಸ್ತೈತಿ, ತಿಳಿಸುತ್ತೆ.
ತಿಳಿಸುತ್ತೆ. ಹ್ಞೂ ಹ್ಞೂ
ಈ ಸೂಚನೆಯನ್ನು ತಕ್ಕದನ್ನು ತಿಳಿಸಿದಾಗ ಈ ಅದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅದು.
ಹ್ಞೂ ಹ್ಞೂ
ಇವೆಲ್ಲ ಹೇಳ್ತೀರಲ್ವ ನೀವು, ಆಮೇಲೆ ಇದು ashariravani ನಿಮಗೆ ನುಡ್ದೈತೆ ಕೇಳ್ತೈತೆ ಅಂತ ಕೇಳ್ತಾರೆ ಕಮೆಂಟ್ ಹಾಕ್ಕೊಂಡು ಜನ. ಅದಕ್ಕೆ ಮುಂದೆಲ್ಲ ವಿಚಾರಣೆ ಕೊಟ್ಬಿಡ್ತೀನಿ ನಾನು.
ಹಾಂ
ಯಾಕೆಂದರೆ ನಾವು ಇದ್ರ ಅನುಭವ ಇದರಲ್ಲೂ ನಾನು ಸೂ ಅಂದರೆ ರಾಗ ತಿಳ್ಕೊಂಬಿಡ್ತೀನಿ ನಾನು. ಈ ಥರ ತಿಳ್ಕೊಳೋದ್ರಾಗ ಏನಂತ ಹೇಳ್ತೀನಿ. ಅದಕ್ಕೂ ನಮ್ಮ ಕೇರಳದ ಒಂದು ಡ್ಯಾಮ್ ಹೊಡೆದೋಗುತ್ತೆ ಅನ್ನೋದಕ್ಕೆ ಮಲ್ಲಾಪುರಂ ಡ್ಯಾಮು ಅವರು ಒಂದು ಗುರುಗಳು ಅನ್ನೋದು ನನ್ನ ತಸ್ಮೈ ಗುರುಜಿ ಅವ್ರಿಗೇನಾಯ್ತು ಸೂಕ್ಷ್ಮ ಅನ್ನತಕ್ಕದನ್ನು ನಿಜವಾದ ಸೂಕ್ಷ್ಮ ಕೊಡಲಿಲ್ಲ.
ಹ್ಞೂ ಮಲ್ಲಪೆರಿಯರ್ ಡ್ಯಾಮ್. ಹೌದು ಹೌದು. ತಸ್ಮೈ ಗುರೂಜಿ. ಹೌದು. ಹಾಂ ಹಾಂ.
ಅವರೆಷ್ಟೇ ತಂತ್ರ ಮಂತ್ರ ಪ್ರಯೋಗದಲ್ಲಿದ್ರೂ ತಂತ್ರ ಮಂತ್ರ ಪ್ರಯೋಗ ಇದರಲ್ಲಿ ಏನೈತೆ ಅಂದರೆ ಸರ್ವ ಯಂತ್ರಾಗ್ನಿಕೆ, ಸರ್ವ ಮಂತ್ರಾಗ್ನಿಕೆ, ಸರ್ವ ತಂತ್ರಾಗ್ನಿಕೆ.
ಹ್ಞೂ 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 ಹಾಂ.
ಇವೇನು ಬರುತ್ತೆ ಹೇಳ್ರಿ? ತಂತ್ರ ಮಂತ್ರ ಯಂತ್ರ ಈ ಮೂರು ಏನೈತೆ ಹಿಂಗೆ ಹೋಗ್ತಾ ಇರ್ತೈತೆ.
ಓಕೆ
ಇದು ಬೇಸ್ಮೆಂಟ್ ಅದು ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿ ಕರ್ತ ಲಯ.
ಓಕೆ, ಈ ಥರ.
ಈ ಬ್ಯಾಲೆನ್ಸ್ ಇದು. ಈ ಊರು ಈ ಮೂರು ಏನು ಹೇಳಿದೆ, ಈ ಮೂರಲ್ಲಿ ಇದರಲ್ಲಿ ತಂತ್ರ ಮಂತ್ರ ಪ್ರಯೋಗ ಅನ್ನತಕ್ಕದ್ರಲ್ಲಿ ನಾನು ಇದನ್ನು ತಾಂಡೆ.
ಹಾಂ ಹಾಂ. ಹ್ಞೂ ಹ್ಞೂ
ಇದರಲ್ಲಿ ಈ ಪ್ರಯೋಗದೊಳಗೆ ಏನೈತೆ ಈ ಶಕ್ತಿಗಳು ಮೂರು ಅಡಗಿರ್ತಾವಣ್ಣ.
ಹ್ಞೂ ಹ್ಞೂ
ತಂತ್ರ ಅದು, ಮಂತ್ರ ಅದು, ಪ್ರ ಯಂತ್ರದ್ದು.
ಹ್ಞೂ
ಈ ತಂತ್ರ ಯಂತ್ರ ಮಂತ್ರ ಈ ಮೂರು ಪ್ರಯೋಗ ಏನು ಕಡಗಿರ್ತಾವ ಅಂದಾಗ
ಹ್ಞೂ ಹ್ಞೂ
ಇದು ಮುಂದೆ ಈ ಗುರುಗಳು ಅನ್ನತಕ್ಕದನ್ನು ಸಾಧನೆ ಮಾಡ್ತಾ ಇರ್ತಾರಲ್ಲ, ಈ ಅವರು ಅವತ್ತು ಹೇಳಿದ ವಿಚಾರಣೆ ಅನ್ನತಕ್ಕದನ್ನು ಇವ್ರು ಯಾರು ಅರ್ಥ ಗಮನದಲ್ಲಿ ಅರ್ಥ ಮಾಡ್ಕೊಂಡಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಎಲ್ಲದೋ ಕೇರಳ ಡ್ಯಾಮ್ ಹೊಡೆದು ಮಳ್ಳಪುರಂ ಡ್ಯಾಮು ಒಡೆದೋಗುತ್ತೆ ಅಂತ ಯಾರು ಸೂಕ್ಷ್ಮ ಕೊಟ್ಟದ್ದು?
ಕೇರಳದಲ್ಲಿ ಮಲ್ಲಪೆರಿಯರ್ ಡ್ಯಾಮ್ ಅಂತ ತುಂಬ ಹಳೆಯದು ಅದು. ಹೌದು. ಸೊ ನಮ್ಮ ತಸ್ಮೈ ಗುರೂಜಿಯವರೆಗೆ ಅವ್ರಿಗೆ ಜ್ಞಾನದಲ್ಲಿ ಧ್ಯಾನದಲ್ಲಿ ಅವ್ರಿಗೆ ಒಂದು ಪ್ರಕೃತಿ ಅವ್ರಿಗೆ ಆ ಸೂಚನೆ ಕೊಡ್ತು ಅಂತ ಅವ್ರು ಹೇಳ್ತಾ ಇದ್ರು.
ಸೂಚನೆ ಯಾರು ಕೊಟ್ಟರು?
ದೈವನೇ.
ಸೂಕ್ಷ್ಮೆ ಇವ್ರಿಗೆ ಗುರುಗಳಿಗೆ ಕೊಡ್ತಾ ಇಲ್ಲ, ಗುರು ಶಿಷ್ಯ ಕೊಟ್ಟಿತ್ತ?
ಸೊ ಗುರುಗಳಿಗೆ ಕೊಟ್ಟಿದ್ದು.
ಗುರು ಕೊಟ್ಟಿತ್ತಲ್ಲರ?
ಹೌದು ಹೌದು.
ಆ ಗುರು ಕೊಟ್ಟಿದ್ದು ಏನಾಯ್ತು? ಅದು ಅದು akashavani.
ಹಾಂ ಹಾಂ.
ಅದು akashavani. ಇವರೇನು ತಸ್ಮೈಶ್ರೀ ಗುರುಗಳು ಯಾವ ರೀತಿಯಿಂದಾನೆ ಇದನ್ನು ಪೀರಿಯಡ್ ಮಾಡ್ತಾವ್ರಿ?
ಹ್ಞೂ ಹ್ಞೂ
ಇದನ್ನು ಅಶರೀರವಾಣಿಯಿಂದ ಆಗಲಿ ದೈವವಾಣಿಯಿಂದ ಅಲ್ಲ ಇಲ್ಲಿದ್ದು akashavani.
ಹ್ಞೂ ಹ್ಞೂ. ಹೌದು.
akashavani ಅಂದರೆ ಸೂರ್ಯ ಚಂದ್ರ ಏನೈತೆ ಆಕಾಶದಿಂದ ಕೆಳಗೆ ಏನೈತಲ್ಲ, ಈ ಪರಿವರ್ತನೆ ಒಳಗೇನೈತೆ ಅದನ್ನು ಸೂಕ್ಷ್ಮಿ.
ಹಾಂ. ಹೌದು.
ಅದು ಏನೈತೆ ಈ ಭೂಮಂಡಲದೊಳಗೆ ಇಂಥ ಪ್ರಾಣಾಂಗದಲ್ಲಿ ಇಂಥದ್ದು ಒಂದು ಈ ಇದರೊಳಗೆ ಒಂದು ಡ್ಯಾಮು, ಒಂದು ನದಿ, ಒಂದು ಜಲಪ್ರಳಯ ಅನ್ನತಕ್ಕದ್ದು ಆಗುತ್ತೆ ಅನ್ನೋದು ಸೂಕ್ಷ್ಮೆ ಕೊಡುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದೇ ಇದೇ ಜಾಗ ಇಂಥದೇ ಗಂಟೆ ಇಷ್ಟು ಗಂಟೆ ಅಂತ ಎಲ್ಲೂ ಕೊಡಲ್ಲ.
ಹಾಂ ಹೌದು. ಅದರಲ್ಲಿ ಅವ್ರಿಗೆ ಆ ಥರದ್ದೇನೋ ಒಂದು ಸ್ವಲ್ಪ ಗೋಚರ ಆಗಿದೆ.
ನಿಂದು ಬಾಡಿ ಹಣ, ನಿನ್ನ ದೇಹ, ಇದರಲ್ಲಿ ಒಂದು ಏನೈತೆ ನಿನ್ನ ಬಾಡಿ ಒಳಗೆ ಒಂದು ಅನಾರೋಗ್ಯಕ್ಕೆ ತುತ್ತಾಗ್ತೀಯ ಅಷ್ಟೇ.
ಹಾಂ ಹಾಂ. ಬಟ್ ಏನಾಗುತ್ತೆ ಗೊತ್ತಿಲ್ಲ.
ಏನಾಗುತ್ತೆ ಅದು ಸೂಕ್ಷ್ಮ ಕೊಡೋದೇ ಅಲ್ಲ.
ಹಾಂ ಹಾಂ.
ಅಲ್ಲಿಗೆ ನನ್ನ ಮಕ್ಕಳು ಮಾನವರು ಭಾಳ ಕ್ರಿಮಿನಲ್ ಅಂತ ದೇವ್ರಿಗೆ ಈ ಬೆಳ್ಸನಿಗೆ ವಿದ್ಯೆ ಕಲಿಸ್ತಾನಿಗೆ ವಿದ್ಯೆ ಅವನು ಕಲಿಸ್ತಾನೆ ಗುರುಗಿನ್ನ ಎಷ್ಟಿರ್ಬೇಕು?
ಹೌದೌದು.
ಹಾಂ, ಈಗ ನಮಗೆ ವಿದ್ಯೆ ಕಲಿಸ್ತಾ ಪರಮಾತ್ಮ ಅವನಿಗಿನ್ನ ಎಷ್ಟು ಜಾಣತನ ವಿದ್ಯೆ ಇರ್ಬೇಕಣ್ಣ.
ಹ್ಞೂ. ಇರುತ್ತೆ.
ವರ ಕೊಡೋನಿಗೆ ನಾನೇನಾರ ಕೊಟ್ಟರೆ ನನಗೆ ಜಾಸ್ತಿ ಬುದ್ಧಿವಂತ ಅಂತ ನಾನು ಹೇಳಿರ್ತೀನಿ. ನಾನು ಹಿಂದೆ ಎಪಿಸೋಡ್ಗಳಾಗ ಹೇಳಿದ್ದೀನಿ, ವರ ಕೊಡೋನು ತಥಾಸ್ತು ಅಂತ ಕೊಟ್ಟು ಹೋಗ್ತಾನೆ ಅಂತ ನೀವು ತಿಳ್ಕೊಂಬೇಡ್ರಿ.
ಹೌದೌದು, ಹೇಳಿದ್ದೀರಿ. ಹ್ಞೂ.
ಕೊಟ್ಟರು ಕೊಡೋದಕ್ಕೆ ಅವನೇನೈತೆ ಹತ್ತು ಸತಿ ಯೋಚನೆ ಮಾಡಿ ಕೊಟ್ಟಿರ್ತಾನೆ.
ಸೊ ಅದನ್ನು ಹೆಂಗೆ ಬೇಕೋ ಅವರು ಇಟ್ಕೊತಾರೆ.
ಆ ಅವನು ಇವನು ನಾಳೆ ದಿನ ಇದು ಬರ್ತಾನೆ, ನಾನು ವಿರುದ್ಧ ವರ ತಾಂಡ್ರೆ ನನ್ನ ವಿರುದ್ಧನ ಧ್ವನಿ ಎತ್ತಿ ನನಗೆ ಆಪೋಸಿಟಿಗೆ ನಿಲ್ತಾನೆ, ಅದಕ್ಕೆಂದು ಶಕ್ತಿ ಸೃಷ್ಟಿ ಮಾಡಬೇಕು ಅಂತ ಸೃಷ್ಟಿ ಮಾಡ್ಕೊಂಡೇ ಬಿಡ್ತಾರೆ ಅವರು.
ಹಾಂ, ಸೇಫ್ಟಿ ಇರುತ್ತೆ.
ಇದನ್ನೇನೈತೆ ಕೇರಳ ಅನ್ನತಕ್ಕದ್ದನ್ನು ಡ್ಯಾಮ್ನ ಅಂತ ತೋರಿಸಿದ್ದು akashavani. ಅದು ಆ akashavani ಇಂಥದೇ ಜಾಗದೊಳಗೆ ಇಂಥದೇ ಪರಿವರ್ತನೆ ಆಗುತ್ತೆ ಅಂತನ ಇವ್ರಿಗೆ ಅಜ್ಞಾನದೊಳಗೆ ಏನೈತೆ ಇವ್ರದ್ದೊಂದಿಷ್ಟು ಅಲ್ಲಿ ಒಡೆದೋಗುತ್ತೆ ಡ್ಯಾಮ್, ಜಲಪ್ರಳಯ ಆಗುತ್ತೆ.
ಹ್ಞೂ ಹ್ಞೂ. ಹಾಂ. ಓಕೆ.
ಅದಾಯಿತು.
ಹ್ಞೂ
ಇದರಲ್ಲಿ ಇಂಥದೇ ದಿಕ್ಕಿನಲ್ಲಿ ಈ ಥರದ್ದು ಆಗುತ್ತೆ ಅನ್ನೋದು ಒಂದು ಸೂಕ್ಷ್ಮ ಕೊಡುತ್ತೆ.
ಹ್ಞೂ.
ಇಂಥ ಊರು ಇಂಥ ಗ್ರಾಮ ಅಂತ ಕೊಡಲ್ಲ.
ಕೊಡೋದಿಲ್ಲ.
ಇದು ಏನಾಯ್ತು ನಮ್ಮ ಭಾರತ ದೇಶ ಅಂತ ನಾವು ಅನ್ಕೊಂತೀವಿ, ಆಫ್ರಿಕಾ ಅಮೇರಿಕಾ ಅಂತ ನಾವು ದೇಶ, ಇದು ನಮ್ಮ ಭಾರತ ದೇಶ ಅಂತ ನಾವು ಅಂದ್ಕೊಂಡಾಗ ನಮ್ಮ ಹಿಂದೂ ಸಾಮ್ರಾಜ್ಯ ಅದು.
ಹಾಂ. ಹ್ಞೂ
ಅರ್ಥ ಹತ್ರ ಈ ದೇಶದೊಳಗೆ ಇದನ್ನು ನಮ್ಮ ಧಾರ್ಮಿಕತೆ ಒಳಗೆ ಏನೈತೆ ಇದು ಒಂದು ಸೂಕ್ಷ್ಮೆ, ನಿನ್ನ ಗ್ರಾಮದೊಳಗೆ ಎಲ್ಲೋ ಒಂದು ಕಡೆಗೆ ಇದು ಆಗುತ್ತೆ,
ಹ್ಞೂ ಹ್ಞೂ. ಆ ಸೂಚನೆ ಕೊಟ್ಟೈತೆ.
ಇದು akashavani ಅನ್ನತಕ್ಕದನ್ನು ನಾವು ಇದನ್ನು ಹೇಳ್ತೀವಣ್ಣ.
ಹ್ಞೂ.
ಈ ಇದನ್ನೇನೋ ಮಾಡ್ತಿದ್ರೆ ಡ್ಯಾಮ್ ಹೊಡಿಲೇ ಇಲ್ಲ, ತಸ್ಮೈಜ್ ಗುರು ಹೇಳಿದ ಸುಳ್ಳು.
ಇವು ಇದನ್ನು ವಿಮರ್ಶನೆ ನಾವು ಎಲ್ಲಿ ಮಾಡ್ಕೊಂತೀವಿ ಅಂದರೆ
ಸೊ ಹಾಂ, ಬಟ್ ಅದು ಆಗಬೇಕಿತ್ತು ಅವ್ರಿಗೆ, ಅಷ್ಟು ಕ್ಲಾರಿಟಿ ಸಿಕ್ಕಿತ್ತು. ತುಂಬ ಜನ ಅದನ್ನು ಕನ್ಫರ್ಮೇಷನ್ ಅಂತ ಅಂದ್ಕೊಂಬಿಟ್ಟಿದ್ರು. ಬಟ್ ಅದು ಆ ಟೈಮ್ನಲ್ಲಿ ಆಗಿಲ್ಲ.
ಕನ್ಫರ್ಮೇಷನ್ ಅಂತಲ್ಲ.
ಮತ್ತು ಇದು ಏನಿದು ಲಾಸ್ ಆಗ್ತದೆ, ಪರಿಸರ, ಪ್ರಕೃತಿ, ಜನ,
ಒಂದು ಊರು ಒಡೆದೋದ್ರೆ ನಮಗೇನು ಬರುತ್ತೆ? ಕೇರಳ ಒಡೆದೋದ್ರೆ ಕೇರಳ ಆ ನದಿ ದಡದಾಗಿರೋಂಥ ಡ್ಯಾಮ್ ಒಂದು ಎಷ್ಟೋ ಸಂಸಾರಗಳು ಎಷ್ಟೋ ಎಷ್ಟೋ ಅದಾಗುತ್ತೆ.
ತುಂಬ ಕುಟುಂಬಗಳು ಹಾಳಾಗ್ತವೆ, ಅನ್ಯಾಯ.
ಅಲ್ಲಿ ಎಷ್ಟೋ ಜನಗಳು ಸತ್ರ ತಾನೆ
ಸಾಯ್ತಾ ಹಾಂ ಸಾಯಬೇಕಿತ್ತು.
ಅಲ್ವರಾ?
ಹ್ಞೂ.
ಆ ಜೀವನ ಕುಟುಂಬಕ್ಕೆ ಯಾರು ಒಂದೊಂದು ಬದುಕವು, ಒಂದೊಂದು ಸಾಯವು, ಎಲ್ಲ ಇರೋ ದೂರದಾಗಿರೋ ಬದುಕೆಣವು, ನನ್ನ ಕುಟುಂಬ ನನ್ನ ಪರಿಹಾರ ಹೆಂಗೆ ಹಾಳಾಗೋಯ್ತು ಅಂತನ ನೋವುಗಳು ಎಷ್ಟಿರುತ್ತೆ.
ಸೊ ನೋವು, ನೋವುಗಳಿರೋವು.
ಎಲ್ಲೋ ಆಗ್ಬೇಕಾಯ್ತು ಶಾಂತಿ ರೀತಿಯೊಳಗೆ ಪ್ರಳಯ ಆಯಿತು, ಜಲಪ್ರಳಯ.
ಹ್ಞೂ. ಬೇರೆ ಕಡೆ ಎಲ್ಲ ಆಯಿತು, ಹೈದ್ರಾಬಾದಲ್ಲೆಲ್ಲ ಆಯಿತು.
ಎಲ್ಲ ಬೇರೆ ಕಡೆ ಗುಜರಾತಲ್ಲಿ ಆಯ್ತಣ್ಣ,
ಅದೇ ಟೈಮ್ನಲ್ಲಿ ನಮ್ಮ ಗುಜರಾತಲ್ಲಿ ಕೂಡ.
ಗುಜರಾತಲ್ಲಿ ಆಯಿತು. ಅದು ಈ ದಿಕ್ಕು, ಕೇರಳ ಈ ದಿಕ್ಕು, ಅದ್ರ ಆಪೋಸಿಟ್ ಪರಿವರ್ತನೆ ಆಯ್ತು ತಾನೆ.
ಹೌದು, ಆಯಿತು.
akashavani ಯಾವ ರೀತಿ ಆಯ್ತಣ್ಣ? ಇದರಲ್ಲಿ ಯಾವತ್ತೂ akashavani ಸುಳ್ಳಾಗಲ್ಲ,
ಬಟ್ ಎಲ್ಲೋ ಒಂದು ಕಡೆ ಆ ಘಟನೆಗಳಾಗ ಹಾಂ ಹಾಂ
ಆಗತ್ತೆ. ಆಚಾರ್ಯವಾಣಿನೂ ಸುಳ್ಳಾಗಲ್ಲ. ಒಬ್ಬನ ಸಾಧಕನ, ಒಬ್ಬನ ಗುರುಗಳನ್ನ ಇದನ್ನೇನೈತೆ ಗೈಡೆನ್ಸ್ ಅಂತೀವಿ.
ಹ್ಞೂ ಹ್ಞೂ
ಗೈಡು ಅವನೇನು ಗೈಡ್ ಮಾಡ್ತಾವನಪ್ಪ, ಆ ಗೈಡೆನ್ಸು ಅವತ್ತು ಅವನಲ್ಲಿ ವಿಚಾರಗಳನ್ನ ಏನೈತೆ ಅರ್ಥ ಮಾಡ್ಕೊಳ ಮಾತ್ರ ಗೈಡಿಗೆ ಅನ್ನತಕ್ಕದನ್ನು ಬೆಲೆ ಇರುತ್ತೆ.
ಹ್ಞೂ
ಅದೇನು ಒಬ್ಬ ಶಿಕ್ಷಕ ಪಾಠ ಮಾಡ್ತಾ ಇರ್ತಾನಲ್ಲ, ಆ ಪಾಠ ಅನ್ನತಕ್ಕದನ್ನು ಏನೈತೆ ಅರಿವು ಮಾಡ್ಕೊಂಡಾಗ ಅವನ ಗುರುಗೆ ಒಂದು ಬೆಲೆ, ಶಿಷ್ಯ ಅನ್ನತಕ್ಕದ್ದು ನನಗಾಗತ್ತೆ.
ಹ್ಞೂ
ಆ ಇವನೇ ಆದ ಹೇಳ್ತಾನೆ ನಮಗೆ ತಲೆಗೆ ಹುಳ ಬಿಡ್ತಾವನಪ್ಪ ಅಂತ ಅಂತ ಬಿಟ್ಟು ಎದ್ದೋದಾಗ ಏನಾಗುತ್ತೆ ಅಲ್ಲಿಗ ತಿಳುವಳಿಕೆ ಅನ್ನತಕ್ಕದ್ದು ನಾವಿಲ್ಲಿ ಮಂಕಾಗ್ತೀವಿ.
ಅರ್ಧಂಬರ್ಧ ತಿಳುವಳಿಕೆ ಇಲ್ಲ. ಹ್ಞೂ ಹ್ಞೂ
ಇದು ಕೇರಳ ಡ್ಯಾಮು ಈ ಮೂಲೆಯಿಂದನೇ ಈ ಮೂಲೆಗೆ ಏನೈತೆ ಗುಜರಾತ್ಗೂ ವಿರುದ್ಧವಾಗಿ ಏನೈತೆ akashavani ಅವತ್ತೇನೈತೆ ಇವ್ರಿಗಂತಾರೆ, ಇವ್ರ ಸಾಧನೆಗೆ ಇವ್ರ ತಪಸ್ಸಿಗೆ ಒಂದು ಪೆ ಏನೈತೆ ಒಂದು ಫಲ ಕೊಡ್ತಾದು, ಕುರುವು ಕೊಡ್ತಾದು, ಇದಾಗತ್ತೇನಪ್ಪ ಇಂಥದ್ದು ಆಯಿತು ಅಂತ ಹೇಳಿಬಿಟ್ಟು ಒಂದು akashavani ಅನ್ನತಕ್ಕದ್ದು ಇವರು ಪ್ರಚಲಿತವಾಯಿತು.
ಹ್ಞೂ ಹ್ಞೂ ಕುರುಹು. ಹ್ಞೂ ಹ್ಞೂ
ಇವರು ಇವತ್ತು ತಸ್ಮೈಜು ಗುರುಜಿ ಕೇಳ್ರಿ, ನಾನು ಬೇಕಾದ್ರೆ ಅವ್ರ ಇದ್ರಿಗೆ ನಾನು ಹೇಳ್ತೀನಿ.
ಹ್ಞೂ
ನಂದು ವೃತ್ತಿರಂಗನೇ ಬೇರೆ, ಅವ್ರದ್ದು ವೃತ್ತಿರಂಗನೇ ಬೇರೆ.
ಬೇರೆ
ನಮ್ಮದು ಒರ್ಜಿನಾಲಿಟಿ, ಅವ್ರೇನೈತೆ ಅವ್ರದ್ದು ಒರ್ಜಿನಾಲಿಟಿ. ಅದರಲ್ಲಿ ನಾನು
ತಿಳ್ಕೊತಾರ ವಿಚಾರಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳೈತೆ.
ವ್ಯತ್ಯಾಸಗಳು ಅನ್ನತಕ್ಕದ್ದನ್ನು ಇದರಲ್ಲಿ ದೈವದ್ದು ಕಾನ್ಸ್ಟೇಬಲ್ ಅನ್ನತಕ್ಕದ್ದು ಹತ್ರದಲ್ಲಿರ್ತೈತೆ, ಅವರು ಒಂದು ಸ್ವಲ್ಪ ದೂರದಲ್ಲಿರ್ತಾರೆ.
ಹ್ಞೂ
ಅವರು ಒಂಥರ ಋಷಿ ಮುನುಂಗರ ತುಂಗವ ಇರ್ತಾರಲ್ಲ ಆ ಥರ ಅವರು.
ಹಾಂ
ನಮ್ಮದು ಏನೈತೆ ಒಂದು ದೈವ, ನಾವೇನೈತೆ ಈ ಕಡೆಗೆ ಬರ್ತೀವಿ ನಾವು.
ಹ್ಞೂ
ಅವರು ಈ ಋಷಿನ ತಕ್ಕದ್ದು ಏನೈತೆ ತಪಸ್ಸು ಮಾಡ್ತಾ ಮಾಡ್ತಾ ಒಂದು ಸಾಧನೆ ಮಾಡ್ತಾ ಮಾಡ್ತಾ ಹೋಗೋ ಅಂಥ ಜನ ಅವರು.
ಹ್ಞೂ ಹ್ಞೂ
ಸಾಧನೆ ಮಾಡೋರು, ಸಾಧಿಸೋರು ಅವರು.
ಹೌದು.
ನಮ್ದೇನೈತೆ ಎಲ್ಲದೂ ಏನೈತೆ ಕುಂತತನ ನಾವು ತಿಳ್ಕೊಳ ಅಂಥದ್ದು ನಮ್ಮದು.
ಹ್ಞೂ ಅಂದರೆ ದೈವ ಕನೆಕ್ಷನ್.
ಯಾಕೆಂದರೆ ನಾವು ಒಂದು ದೇವರ ಆಶೀರ್ವಾದ ಅನ್ನತಕ್ಕದನ್ನು ನಮ್ಮದು daivavani ಆಗುತ್ತೆ, ಅವ್ರದ್ದು akashavani ಆಗುತ್ತೆ.
ಹೌದು.
ashariravani ಅಂದರೆ ಪರಮಾತ್ಮನಿಂದ ಬರೋದಾಗುತ್ತೆ.
ಸೊ ಇದು ಒಂದು ashariravani.
ನೋಡಿ ಎಷ್ಟು ವಿಭಿನ್ನ ಅನ್ನತಕ್ಕದ್ದೈತಿ. ಯಾರ ತಿಳುವಳಿಕೆ ಇದ್ದಾರನ್ನ ತಿಳ್ಕೊಳ್ಳಿ.
ಹಾಂ
ಕೆಲವು ಜನ ನನಗೆ ಇವಾಗ ಏನು ವಿದ್ಯೆ ಗೊತ್ತು ಅಂತಾರೆ.
ಹೌದು
ಈ ವಿದ್ಯೆನೆಲ್ಲ ನಾನು ಕುಂತರ ಜಾಗದಾಗ ಇವನ್ನ ಅರ್ಥ ಮಾಡ್ಕೊಂಡ್ರೆ ತಾಯಿ ನಮ್ಮ ಓದಿದ್ರು ಕೊಡೋ ಜ್ಞಾನ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ, ಶ್ರೀಚಕ್ರಧಾರಣಿ, ಇದನ್ನು ಇದನ್ನು ನನಗಂತ ಆಗಿರೋ ಅನುಭವನ ನಾನು ಮುಂದೆ ಇದನ್ನು ಒಂದು ಎರಡು ದಿನದೊಳಗೆ ನಾನು ತೋರಿಸ್ಕೊಡ್ತೀನಿ.
ಹೌದು. ಹ್ಞೂ ಹ್ಞೂ ಹ್ಞೂ
ನನ್ನ ಕ್ಷೇತ್ರದೊಳಗೇನೆ ಏನಾಯಿತು, ಆದಿಗುರು ಶಂಕರಾಚಾರ್ಯದೊಂದು ಶಿಲೆ ಪುತ್ಥಳಿನ ಮಾಡಿ ಅಲ್ಲಿ ಒಂದು ಜ್ಞಾನ ಮಂದಿರ ಮಾಡಬೇಕು ಅಂತ ಇದ್ದೀನಿ ಅಣ್ಣ.
ಪುತ್ತಳಿಕೆ.
ಆ ಜ್ಞಾನ ಮಂದಿರ ನಾನು ನನ್ನ ವೀಕ್ಷಕರಿಗೋಸ್ಕರ ಅಲ್ಲಿ ಒಂದು ಜಪ ಮಾಡೋರಿಗೆ, ಒಂದು ಸಿದ್ಧಿ ಮಾಡ್ಕೊಳೋರಿಗೆ ಆ ಜಾಗ ನಾನು ರೆಡಿ ಮಾಡಿಕೊಡ್ತೀನಿ.
ಸೂಪರ್. ಹ್ಞೂ
ಅಲ್ಲಿ ಬಂದರೆ ಎಂಥ ಅಂಧಕಾರ ಕತ್ತಲೊಳಗೆ ಬಂದನು ಅಲ್ಲೊಂದಿಟ್ಟು ಬೆಳಕು ಕಾಣಬೇಕು.
ಹ್ಞೂ ಹ್ಞೂ
ನಮ್ಮ ಆದಿಗುರು ಶಂಕರಾಚಾರ್ಯರು ಅವತ್ತಿನ ನಮ್ಮ ಋಷಿ ಮುನಿಗಳು ವಾಲ್ಮೀಕಿಯವರು ಅವತ್ತು ಕಂಡ ಸತ್ಯಾಂಶಗಳನ್ನ ಯಾವ ರೀತಿ ಒಬ್ಬನ ಮನಸ್ಸು ಪರಿವರ್ತನೆ ಆಗೋಕ್ಕೋಸ್ಕರ ನಾನು ಅವ್ರ ಪುತ್ಥಳಿ ಮುಂದೆ ಅದನ್ನೊಂದು ಜ್ಞಾನ ಮಂದಿರ, ಒಂದು ತಪಭೂಮಿ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಸೂಪರ್, ಒಳ್ಳೆಯ ಆಲೋಚನೆ.
ನನಗಿನ್ನೂ ಹಣದ ಅಡಚಣೆ ಅಭಾವ ಇದೆ.
ಇನ್ನು ದೇವಸ್ಥಾನ ಪ ಫಸ್ಟು ದೇವಸ್ಥಾನದ ಇನ್ನೂ
ನಂದು ಗುಡಿಸ್ಲಾಗೆ ಇದ್ರು ನಾನು ಋಷಿಮುನಿ ಥರ ಗುಡಿಸ್ಲೇ ಇದ್ರೂ ಇದನ್ನು ಕಾರ್ಯ ನಾನು ನೆರವೇರಿಸ್ತೀನಿ.
ಹಾಂ
ಇದನ್ನು
ತುಂಬ ಒಳ್ಳೆಯದಾಗುತ್ತೆ. ಸಾಕಷ್ಟು ಜನ ಅಲ್ಲಿ ಬರೋರಿಗೆ ಅದೊಂದು ಒಳ್ಳೆಯ ಒಂದು ಮಾರ್ಗದರ್ಶನ. ತುಂಬ ಸಾಧನೆ ಮಾಡೋರ್ಗೂ ಕೂಡ ಅದೊಂದು ಆ ಸ್ಥಳ ತಪೋಭೂಮಿ ಥರ ಕ್ರಿಯೇಟ್ ಆಗುತ್ತೆ.
ಮಾರ್ಗದರ್ಶನ ಆಗ್ಬೇಕಣ್ಣ, ತಪಭೂಮಿ ಆಗಬೇಕು.
ಹಾಂ
ಆದಿಗುರು ನಮ್ಮ ಶಂಕರಾಚಾರ್ಯರು, ಮಹರ್ಷಿ ವಾಲ್ಮೀಕಿ, ವಶಿಷ್ಠರು, ಮತ್ತು ನಮ್ಮ ಭೃಗಮುನಿಗಳು, ಇಂಥ ದೊಡ್ಡ ದೊಡ್ಡವರು ನಮ್ಮ ಕನಕದಾಸರು, ಇದರಲ್ಲಿ ಅಕ್ಕ ಮಹಾದೇವಿ, ಬಸವಣ್ಣವರು, ಇವರೆಲ್ಲ ಒಂದು ನಮ್ಮ ದೇಶಕ್ಕೆ, ನಮ್ಮ ಮುಂದಿನ ಪೀಳಿಗೆಗಳಿಗೆ ಒಂದು ಕಲೀಲಿ, ಮುಂದೆ ಬರಲಿ, ಯಾವುದೇ ಸಮಸ್ಯೆಗಳಿಗೆ ಒಳಗಾಗ್ದಂಗಿರಲಿ ಅನ್ನೋದು ನಮಗೊಂದು ಪಾಠ ಚರಿತ್ರೆ ಬರೆದು ಹೋದ್ರಣ್ಣ ಅವರು.
ಹಾಂ ಹ್ಞೂ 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 ಹ್ಞೂ
ಈ ಚರಿತ್ರೆ ಅನ್ನತಕ್ಕದನ್ನ ಏನು ಮಾಡ್ತಾರೆ ಗೊತ್ತೇ? ಯಾರು ಅವನು ಹೇಳೋಕ್ಕೆ ಹೆಸರಿಲ್ದ ಮಾಡ್ದ ವಚನನ.
ಆ ಥರ.
ಇವತ್ತು ಎಲ್ಲಿ ನದಿಗಳು ಹರಿತಾ ಇರ್ತಾವಣ್ಣ, ಆ ತ್ರಿವೇಣಿ ಸಂಗಮಗಳಾಗಿರಲಿ, ಒಂದು ಎಲ್ಲರ ಒಂದು ಪವಿತ್ರವಾದ ನದಿನ ತಕ್ಕದ್ದು ಹರಿತಾ ಇರ್ತೈತಲ್ಲ, ಆ ವ ನದಿವ ಅಪವಿತ್ರ ಮಾಡಿಬಿಡ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನೇತ್ರಾವತಿ ನದಿ ಒಂದು ಮಾಡಿರು ಮೊನ್ನೆ, ಇವು ಮಾಂಸ ಹಾಕೋದು, ದನ ದಿವ ಹಾಕೋದು.
ಹಾಂ ಹಾಂ ಹಾಂ
ಆಮೇಲೆ ಈ ನಮ್ಮ ಭಕ್ತ ಮಹರ್ಷಿಯಲ್ಲಿ ಒಂದು ವಿನಂತಿ ನಂದು, ನದಿಗೆ ಸ್ನಾನ ಮಾಡಿರಿ.
ಹ್ಞೂ ಹ್ಞೂ
ಯಾ ನನ್ನ ಮಗ ಗುರು ಯಾವನ್ ಹೇಳ್ತಾನ ಅವನು, ಯಾರು ಸಿದ್ಧಿ ಸಾಧಕ ಅಂತ ಅವ್ನು ತಿಳಿದು ಅರ್ಧ ಬರ್ಧ ಹೇಳ್ತಾನಲ್ಲ, ನೀವು ಸ್ನಾನ ಮಾಡ್ಕೇಳ್ರಿ, ನಿಮ್ಮ ಮೈಮಗಳ ಕರ್ಮ ಹಾಕೊಂಬರ್ರಿ, ಬಟ್ಟೆ ಬಿಡಬಾಡ್ರಿ,
ಬಟ್ಟೆಗಳು ಅಂದರೆ ಕೆಲವರು ಹೇಳ್ಬಿಡ್ತಾರೆ, ನಿಮ್ಮ ಬಟ್ಟೆನಲ್ಲಿರೋದೆಲ್ಲ ನಿಮ್ಮದು ಹೋಗ್ಬಿಡ್ಲಿ ಅಂತೇನೋ ಬಿಟ್ಬಿಡಿ ಅಂತ. ಅದು ತಪ್ಪು.
ಚರ್ಮ ತೆಗೆದಾಕ್ಬಿಡ್ಬೇಕು.
<laughs>
ಚರ್ಮ ತೆಗೆದಾಕ್ದಾಗ ಏನಾಗುತ್ತೆ, ಅದು ಹೋಗ್ಬಿಡುತ್ತೆ, ಶುದ್ಧಿ ಆಗುತ್ತೆ.
ಶುದ್ಧಿ.
ಇದರಲ್ಲಿ ಏನಾಗುತ್ತೆ ಅಂದರೆ ಅಣ್ಣ, ಅಂತರಂಗ ಅಂದರೆ ಬಟ್ಟೆ ಒಳಗೆ ಮುಳುಗಿರ್ತೀವಲ್ಲ, ಆ ಬಟ್ಟೆ ಹೋಯ್ತು, ಶುದ್ಧಿ ಆತಲ್ಲ.
ಹ್ಞೂ ಬಟ್ಟೆನೂ ಶುದ್ಧಿ ಆಯ್ತಲ್ಲ, ಬಟ್ಟೆ ಸಮೇತ ನೆಂದಾಗ ಬಟ್ಟೆನೂ ಶುದ್ಧಿ ಆಯ್ತಲ್ಲ.
ಹರಿಯ ಗಂಗೆ ಒಳಗೆ ದೋಷ ನಿಲ್ಸಾನ ಯಾವನೂ ಇಲ್ಲ.
ಹಾಂ
ಹರಿಯ ಗಂಗೆ ತಡೆದು ನಿಲ್ಸ ಅಂತ ನನ್ನ ಮಕ್ಕಳು ಇನ್ನೂ ಯಾವನೂ ಪಂಡಿತರು ಹುಟ್ಟಿಲ್ಲ.
ಹಾಂ
ಅರ್ಥವಾತ್ರ ಇದನ್ನು ವೀಕ್ಷಕರೇ, ಯಾವುದೇ ನದಿ ಒಳಗೆ ಮಲಮೂತ್ರ ವಿಸರ್ಜನೆ ಮಾಡೋದು, ಯಾಕೆಂದ್ರೆ ಇನ್ನೊಬ್ಬ ಅಲ್ಲಿ ಋಷಿ ಮುಂಗನೋ ಇಲ್ಲ ಒಂದು ಯಾರೋ ಒಂದು ದೈವನೋ ಸೃಷ್ಟಿ ಹಣ ಒಂದು ದೇವ್ರನ್ನ ಗಂಗಸ್ಥಾನಕ್ಕೆ ತಗೊಂಡು ಹೋಗ್ತಾ ಇರ್ತಾರೆ, ಆ ದೇವ್ರನ್ನ ಅಲ್ಲಿ ಪೂಜೆ ಮಾಡ್ತಿರ್ತಾರೆ.
ಅದೇ ನದಿಯಲ್ಲಿ ಸ್ನಾನ ಮಾಡ್ತಾರೆ, ತಪಸ್ ಮಾಡ್ತಾರೆ. ಹಾಂ ಹೌದೌದು.
ಇವನು ಮಲ ವಿಸರ್ಜನೆ ಮಾಡ್ತಾನೋ, ಇಲ್ಲಿ ಒಂದು ಕುಡ್ದು ಬಾಟ್ಲಿ ಎಸಿತಾನೋ, ಒಂದು ಇದನ್ನೇನೈತೆ ಇಲ್ಲಿ ಹರಿದು ಬಂದು ನೀರು ಅಲ್ಲಿ ಹೋಗಿ ಇರ್ತೈತಿ.
ಸೊ ಅಲ್ಲಿ ಪವಿ ಅಪವಿತ್ರ, ಅಲ್ಲಿ ದೈ ದೈವಕ್ಕೆ ತೊಂದರೆ ಆಗುತ್ತೆ.
ಅಲ್ಲಿ ಅಪವಿ ಅಪವಿತ್ರ ಆದಾಗ ಇವು ಶಾಪಕ್ಕೆ ಇವನು ಗುರಿ ಆಗ್ತಾನೆ. ಅವಾಗ
ಓಕೆ, ಇದು ತುಂಬ ಡೇಂಜರ್ ಐತೆ.
ಅವನಿಗೇನೈತೆ ಸನತಾನ ಹೀನತೆ ಆಗತ್ತೆ.
ಹಾಂ,
ಆನಂತರ ಅದಾಗ್ದಲ್ಲೇ ಏನೈತೆ ಅವನು ಕುಂಠಿತ ಆಗ್ತಾನೆ, ಏನೈತೆ ಕುಷ್ಠರೋಗದೇ ಆಗ್ತಾನೆ
ಡ್ಯಾಮೇಜ್ ಆಗುತ್ತೆ.
ಅವನು ಹಂಗ ಹಂಗ ಕುಷ್ಠರೋಗ. ಇದರಲ್ಲಿ ಒಂದು ಎರಡು ವಿಚಾರಣೆ ಹೇಳ್ತೀನಿ ವೀಕ್ಷಕರಿಗೆ.
ಹ್ಞೂ
ಮೂತ್ರ ಅನ್ನತಕ್ಕದ್ದು ಬರ್ದಂಗೆ ಆಗಿತ್ತು.
ಓಹೋ, ಈ ಥರ ಈ ಥರ ಒಂದು ಕೇಸ್. ಹಾಂ.
ಮೂತ್ರ ಅನ್ನತಕ್ಕದ್ದು ಬರ್ದಂಗೆ ಆಗಿ ನನಗೊಂದು ಎರಡು ಮೂರು ವಿಚಾರ ಆಸ್ಪತ್ರೆಗೆ ಹೋದ್ರು ಎಲ್ಲ ತಕ್ಕ ಅದು ಏನಾಗಿರ್ಬೋದು, ನಾನು ಕಟ್ಟೋಡ್ದೇನು ಎದ್ದಳ ಮ್ಯಾಕ್ ಆಚೆಗೆ ಅಂತ ನಮ್ಮ ದೇವರು.
ಹ್ಞೂ
ಹ್ಞೂ ಅಣ್ಣ, ಎದ್ದಳ ಮ್ಯಾಕ್ ಆಚೆಗೆ ಮಾಡಬಾರ್ದು ಕರ್ಮಗಳನ್ನ ಮಾಡಿ ಏನೈತೆ ದೌಲತ್ತು ತಪ್ಪಾತಂತ ಒಪ್ಕೊಂಡ.
ಹ್ಞೂ ಹಾಂ.
ಯಾಕೆ ಅಂತ ಕೇಳು.
ಹ್ಞೂ
ದೇವ್ರುಗಳ್ನಲ್ಲೈತೆ ಮಾಡಿದ್ರೆ ಮೋಜು ಮಸ್ತಿ ಇತ್ತಲ್ಲ, ಅಂಧಕಾರ ಕತ್ಲೊಳಗೆ ಅವ್ನಿಗೇನು ಕಾಣಲಿಲ್ಲ.
ಹ್ಞೂ ಹ್ಞೂ ಹೌದು.
ಏನಾಯ್ತ ಹಿಡ್ಕೊಂಡ್ ಬಿಟ್ಬಿಟ್ಟ. ಅಲ್ಲಿ ದೇವ್ರು ತೊಳಿತಾವ್ರೆ ಅನ್ನೋದು ಗೊತ್ತಿರೋದ.
ನದಿಲಿ. ಹಾಂ ಹಾಂ.
ಏನೈತೆ ಕುಡ್ಕೊಂಡಿದ್ದೀನಿ, ಇದು ಇಲ್ಲೊಂದು ದೇವ್ರು ಇತ್ತಲ್ಲ ಅವನಿಗೆ, ಪ್ರಜ್ಞೆ ಇಲ್ಲ.
ಪ್ರಜ್ಞೆ ಇಲ್ಲ.
ಇದರಲ್ಲಿ ಏನಾಯ್ತು, ಆ ಪಾರ್ಟಿ ಮಾಡೋಕೆ ಹೋದಾಗ ಏನಾಯ್ತು, ಅದು ಮಾಡಿರು ಏನಾಯ್ತು, ಅದೇನು ಯೂರಿನ್ ಮಾಡೋ ಜಾಗನೇ ಏನಾಯ್ತು ಫುಲ್ ಇದಾಯ್ತು.
ಹ್ಞೂ ನೋಡಿ, ಶಾಪಕ್ಕೆ ಗುರಿ ಆಯ್ತು ಇಲ್ಲಿ.
ಆವಾಗ ಎಲ್ಲ ಕಡೆಗೆ ಹೋದ್ರು ಡಾಕ್ಟ್ರ್ ತಗೋನು ಏನೋ ಇಲ್ಲಪ್ಪ ಎಲ್ಲ ಸರಿಯಾಗೈತೆ ಅನ್ನೋರು. ಆವಾಗ ಏನಾಯ್ತು ತಪ್ಪಾತು ಅಂತ ತಿರುಗಿ ತಪ್ಪು ಕಟ್ಸಿ ಏನಾಯ್ತು ಅವನಿಗೆ ಯಾವ್ದೋ ತಾತ್ಕಾಲಿಕ ಪರಿಹಾರ ಅನ್ನತಕ್ಕದ್ದು ಮಾಡಿ ಸರಿ ಮಾಡಿಕೊಟ್ರು.
ಸೂಪರ್.
ಇಂಥ ಕೆಲಸಗಳನ್ನ ನದಿ ಒಳಗೆ ಮಾಡ್ತಾರಣ್ಣ.
ತುಂಬ ಎಚ್ಚರಿಕೆ ವಿಚಾರ ಇದು, ಎಚ್ಚರಿಕೆ ವಿಚಾರ.
ಬಟ್ಟೆ ಬಿಸಾಕೋದು, ಅಲ್ಲೇನೈತೆ ಅಲ್ಲಿ ಪಾಚ್ ಕಟ್ಕೊಳೋದು, ಇನ್ನೊಬ್ರಿಗೆ ಒಬ್ಬ ಸಿದ್ಧಿ ಸಾಧನೆ ಮಾಡೋನಿಗೆ, ಒಂದು ತಪಸ್ ಮಾಡೋನಿಗೆ, ಒಂದು ದೇವ್ರ ಸೃಷ್ಟಿ ಮಾಡೋನಿಗೆ ಏನೈತೆ ಅಲ್ಲಿ ಅಪವಿತ್ರ ಆಗೋಗ್ಬಿಡ್ತೈತಿ.
ಹ್ಞೂ
ನದಿ ಒಳಗೆ ಕಾಲಿಕಕ್ಕೆ ಆ ನದಿ ದಡದೊಳಗೆ ಎಲ್ಲ ಕೆಡಿಸ್ಬಿಡ್ತಾರೆ.
ಸೊ ನಮ್ಮ ನದಿಗಳು.
ಅದು ತ್ರಿವೇಣಿ ಸಂಗಮ ಅಂತೇಳಿ ಒಂದು ದೇವ್ರುಗಳು ಇರ್ತವೆ.
ಹಾಂ ಹಾಂ.
ಆ ದೇ ಇಂಥದ್ಕೆ ಏನೈತೆ ಮಾಡಬಾರ್ದು ಕರ್ಮಗಳ್ನ ಇವ್ರು ಹೊತ್ಕೊಂತಾರೆ ಪ್ರಕೃತಿ ಒಳಗೆ.
ಸೊ ತುಂಬ ಎಚ್ಚರಿಕೆ ತಗೋಬೇಕು, ನದಿಗಳನ್ನ ಕಾಪಾಡೋದಲ್ಲ, ಅಲ್ಲಿ ಅಪವಿತ್ರವಾಗಿರೋ ಘಟನೆಗಳೇನೂ ಮಾಡಬಾರ್ದು.
ಹಾಂ, ನಮ್ಮ ಪ್ರಕೃತಿನ ತಕ್ಕದನ್ನು ಯಾವ ರೀತಿ ನಾವು ಕಾಪಾಡ್ಕೊಂತೀವೋ ನಮ್ಮ ಇದನ್ನು ಅಷ್ಟು ಏನೈತೆ ನಮ್ಮ ಮನೆ ಯಾವತ್ತು ಮಗ ನಿಮ್ಮ ಮನೆ ಒಳಗೆ ಅದನ್ನು ಅಪವಿತ್ರ ಮಾಡ್ಕೊಂಬೋದಲ್ಲ.
ಹ್ಞೂ
ಇದನ್ನು ದೇವಾಲಯನ ತಕ್ಕದು ಯಾಕೆ ಇದು ಮಾಡಿ ನದಿನ ತಕ್ಕದು ಎಲ್ಲ ಸರ್ವ ರೋಗನೂ ಏನೈತೆ ಸರ್ವ ಪಾಪಗಳನ್ನ ಏನೈತೆ ಹೊತ್ಕೊಂಡು ಹೋಗುತ್ತೆ.
ನಾವಿರೋ ಕಡೆ ಶುದ್ಧಿ ಇರಬೇಕು. ಹ್ಞೂ
ಎಷ್ಟೋ ಜನ ಅದನ್ನು ಪಾವನ ಮಾಡ್ಕೊಂತಾರೆ, ಸರ್ವ ರೋಗ ಕ್ಲಿಯರ್ ಆಗಲಿ ಅಂತಾನೆ.
ಹೌದು ಹೌದು.
ಅದನ್ನೇನೈತೆ ನೀ ಮಲಮೂತ್ರ ವಿಸರ್ಜನೆ ಮಾಡೋದು, ಅದನ್ನು ಅಪವಿತ್ರ ಮಾಡೋದು, ನಿನ್ನ ಬಟ್ಟೆ ಎಲ್ಲ ತಗೊಂಡೋಗಿ ಬಿಸಾಕೋದು, ಅಲ್ಲೇನೈತೆ ನಿನ್ನ ಕೊಳಕು ಬಟ್ಟೆ ಎಲ್ಲ ಅದು ಹೋಗೋದು, ಅದೆಲ್ಲ ಯಾಕೆ ಬೇಕು? ಆ ದೇವ್ರುಗಳಿಗೆ ಪಾಪ ಒರೆಸಿ ನಿಮ್ಮ ಪಾಪನ ಕಳ್ಕೊಂಡು ಇಷ್ಟು ನಾನು ನಾನು ವಿನಂತಿ ಮಾಡ್ಕೊತೀನಿ ಭಕ್ತಾದಿಗಳಿಗೆ, ಯಾವುದೇ ನದಿ ಒಳಗೆ ಬಟ್ಟೆ ಅಂತ ಒಂದು ಕೆಟ್ಟದ್ದು ಮಾಡೋಕೆ ಹೋಗ್ಬೇಡ್ರಿ, ಅಪವಿತ್ರ ಮಾಡಬೇಡ್ರಿ. ನಿಮ್ಗೇನೈತೆ ಸ್ನಾನ ಮಾಡ್ಕೊಳ್ರಿ, ಬಟ್ಟೆಯಿಂದ ಬಂದು ನದಿಯಿಂದ ಏನಾಯ್ತು ಒಂದು ಒಂದು ಕಿಲೋಮೀಟ್ರ್ ಆಡ್ಕೊಂಡ್ರು ದೂರ ಹೋಗಿರ್ರಿ.
ಸೊ ಇದೊಂದು ಎಚ್ಚರಿಕೆ ವಿಚಾರ, ಇದನ್ನು ಗಮನದಲ್ಲಿಟ್ಕೊಂಡು ಇನ್ನು ಮುಂದೆ ಈ ಥರ ತಪ್ಪುಗಳು ಯಾರೂ ಮಾಡೋಕ್ಕೆ ಹೋಗಬಾರ್ದು, ಅದನ್ನು ಕಾಪಾಡ್ಕೋಬೇಕು.
ಹ್ಞೂ
ದೈವಗಳು ಕೂಡ ಇದರಲ್ಲಿ ಸೊ ಶುದ್ಧಿಗಳು ಮಾಡೋದು ಇವೆಲ್ಲ ಇದ್ದ ಇದ್ದಾಗ ಸೊ ಈ ವಿಚಾರಗಳನ್ನ ತುಂಬಾ ಕೇರ್ಫುಲ್ ತಗೊಳ್ಬೇಕು.
ಅಣ್ಣ, ದೇವ್ರನ್ನ ವರ್ಷಕ್ಕೊಂದ್ಸತಿ ಗಂಗಸ್ಥಾನಕ್ಕೆ ತೆಗಿತಾರೆ ಉತ್ಸವ ದೇವ್ರುಗಳ್ನ.
ಹೌದು, ತುಂಬ ಜನ ಮಾಡ್ತಾರೆ. ಹ್ಞೂ
ಇದರಲ್ಲಿ ಒಬ್ಬ ಏನಾಯ್ತ ಒಂದು ಅಮಾವಾಸ್ಯೆ, ಒಂದು ಗ್ರಹಣ, ಒಂದು ಪೌರ್ಣಮಿ ಬರುತ್ತಲ್ಲ, ಜಪ ಮಾಡೋಕೆ ಒಂದು ಸಿದ್ಧಿ ಸಾಧನೆ ಮಾಡೋಕೆ ಹೋಗ್ತಾನೆ ನದಿ ಒಳಗೆ.
ಹಾಂ ಹಾಂ ಹೋಗ್ತಾರೆ.
ಆ ದೇವರು ಆಹ್ವಾನ ಆಗ್ತಾ ಇರುತ್ತೆ ಅವನ ಶರೀರದೊಳಗೆ.
ಹ್ಞೂ
ಯಾರು ಬರಲಿ ಬೇಕಾದ್ರೆ ಅದನ್ನ ನಾನು ತೋರಿಸ್ತೀನಿ. ನಾನು ನಾನೆಲ್ಲ ಯಾವುದೇ ನದಿ ಒಳಗೆ ಕುಂತ್ಕೊಳ್ಳಿ, ದೇವ್ರು ನನ್ನ ಶರೀರಕ್ಕೆ ಹೆಂಗೆ ಆಹ್ವಾನ ಆಗ್ತಾ ಇರ್ತೈತಿ, ಅದರಲ್ಲಿ ಅಲ್ಲಿ ವೈಬ್ರೇಷನ್ ಹೆಂಗೆ ಕ್ರಿಯೇಟ್ ಆಗ್ತಾ ಇರ್ತವೆ.
ಹ್ಞೂ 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 ಹ್ಞೂ
ಇದನ್ನು ನಾನು ಅಲ್ಲಿಗೆ ಆ ಟೈಮ್ ಒಳಗೆ ಇವ್ರು ಈ ಥರ ಕೆಟ್ಟದ್ದು ಪ್ರಯತ್ನ ಮಾಡ ಆ ಶಾಪ ಅನ್ನತಕ್ಕಂಥ ನಿಮ್ಮನ್ನು ಬಿಡ್ದಂಗೆ ಕಾಡುತ್ತೆ.
ಹ್ಞೂ ಸೊ
ಇದರಲ್ಲಿ ಯಾವ ರೀತಿ ನೀವು ಆ ತುತ್ತಾಗ್ತೀರ ಅಂದರೆ ನಮ್ಮ ವೀಕ್ಷಕರು ಹೇಳೋಕೆ ಹೆಸರಿಲ್ಬಾರ್ದಣ್ಣ. ಕುಷ್ಠರೋಗ, ಕಾಲು ಒಂಥರ ಈ ಜ ಹಾಂ ಇವು ಅಂಥವು ಇವು ಆನೆಕಾಲು ಅಂತ ಬರ್ತಾವಲ್ಲಣ್ಣ, ಕ ಕಾಲು ದಪ್ಪ ಆಗ್ಬಿಡೋದು, ಈ ಎದ್ದು ಓಡಾಡೋಕ್ಕಾಗ್ದಂಗೆ ಆಗೋದು, ಮನೆ ಒಳಗೆ ಮನೆಗೆ ತಲೆ ಮನ್ಗೋದು, ಈ ಥರ ಅನುಭವಿಸ್ತಾರೆ.
ಅನಾರೋಗ್ಯ, ಆ ದಪ್ಪ ಕಾಲು. ಹ್ಞೂ ಹ್ಞೂ
ಇದಕ್ಕೆ ನನಗೆ ಇಷ್ಟ ಆಗಲ್ಲ. ನಾನು ಯಾಕೆ ಅಂದರೆ ಮನಸ್ಸಿಗೆ ತಿಳಿದಿದ್ದು ನಾನು ಆ ತಪ್ಪನ್ನ ಇನ್ನು ನೋವು ಅನುಭವಿಸೋದಕ್ಕೆ ಮುಂದೆ ಇದನ್ನು ಎಚ್ಚರಿಸ್ಕೊಂಡ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ.
ಹ್ಞೂ ಯಾಕೆಂದರೆ ಗೋವಿಂದಣ್ಣವ್ರ ಹತ್ರ ಈ ಥರ ಕೇಸ್ಗಳು ಬಂದಿರೋವು, ಅವರು ಅದನ್ನು ನೋಡಿರೋದ್ರಿಂದ ಈ ಥರ ತಪ್ಪುಗಳನ್ನ ಮುಂದೆ ಯಾರು ಮಾಡಬೇಡಿ ಅಂತ ಇದೊಂದು ಎಚ್ಚರಿಕೆ ವಿಚಾರ.
ಹ್ಞೂ
ಇದರಲ್ಲಿ ಅವರ ಸ್ವಾರ್ಥ ಏನಿಲ್ಲ, ದೇಶಕ್ಕೋಸ್ಕರ ನಮ್ಮ ಒಂದು ಸಮಾಜ ಚೆನ್ನಾಗಿರಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋ ಒಂದು ಭಾವನೆ. ಹಾಗಾಗಿ ಈ ವಿಚಾರಗಳೆಲ್ಲ ತಿಳಿಸಿದ್ದಾರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಇರಿ.
ನಮಸ್ತೆ ವೀಕ್ಷಕರೇ.
ನಮಸ್ಕಾರ.